ಹಲೋ.
ಹೇಳು ಪದ್ಮ, ಚೆನ್ನಾಗಿದ್ದೀವ?
ಹ್ಞೂ, ಚೆನ್ನಾಗಿನಿ ಕಣಕ್ಕೆ, ನೀವು?
ಹ್ಞೂ, ನಾನು ಚೆನ್ನಾಗಿವ್ನಿ ಕಣವೆ, ನೀನು ಚೆನ್ನಾಗಿದ್ದೀಯಾ?
ಯಾವ ಚಂದ ಹಾಕಿ ಏನು ಚೆನ್ನಾಗಿರಕ್ಕೆ ನಿಮ್ದಾಗಿರಕ್ಕೆ ನಮ್ಮನ್ನ ಬಿಟ್ಟಾರ.
ಯಾಕೆ ಪದ್ಮ, ಯಾಕೆ ಏನಾಯ್ತು?
ಅಲ್ಲ ಕಣಕ್ಕೆ, ಹೇಳ್ತೀರಿ ಅಲ್ಲ, ಇವಳು ಇವು ಯಸದಿಗೇನು ಬುದ್ಧಿ ಇಲ್ವತ್ಕೆ? ಹೋಗ್ಬಿಟ್ಟು ಅಲ್ಲಿ ಕೂತವಳೆ, ಏನೋ ಗಂಡ ಅದನ್ನ ಒಂದು ಏಟು ಹೊಡಿದಂಗಿದ್ದಾನ, ಒಂದು ಏಟು ಬಡಿದಂಗಿದ್ದಾನ. ಹೇಳಿ ನೀವೇ, ಏನೋ ಒಂದು ಏಟು ಹೊಡ್ಬಿಟ್ಟು ಅಂದ್ಬಿಟ್ಟು ಬಂದು ಅಲ್ಲಿ ಕುಂತವಳಲ್ಲಕ್ಕೆ. ಇಲ್ಲಿ ನನ್ನ ಜೀವ ತೆಗಿತಾನೆ. ಊಟಕ್ಕೆ ಮೂರೊತ್ತು ಊಟ ಅದಕ್ಕೆ ಅವ್ನಿಗೆ ಬಟ್ಟೆ ಬರೆ ಹಾಕೊಂಡು ಇದೇ ಬಣೆ ಬರತ್ ಅಂದರಕ್ಕೆ ನಮಗೆ ನಮ್ಮನೆ ಸಮಾಜ ನಮ್ಗೆ ಕುಂತದೆ. ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ನಾನೇ ಸಾಯ್ತಾ ಕುಂತೀವಿ. ನನ್ನ ಕಷ್ಟ ಅಷ್ಟಾಗದೆ. ನಾಲ್ಕು ಏನು ಬುದ್ಧಿ ಇಲ್ವತ್ಕೆ? ಹೋಗಲ್ಲಿ ಕೂತಾವಳೆ ಮಳ್ಳಿ ಹಂಗೆ, ಇಲ್ಲಿ ನನಗೆ ಬಂದು ಬಂದು ಜೀವ ತೆಗಿತಾ ಕುಂತವನೆ.
ಯಾವ್ದೋಳೆ ಹಣೆ ಬರ ಗೊತ್ತಲ್ಲ, ಉಗಿದ್ ಕಳ್ಸು. ಅವ್ವ ಅವ್ವ ಅವ್ವ, ಅವ್ರ ಮ್ಯಾರ್ದಾಟ ಇಲ್ಲಿ ನೋಡಕ್ಕಾಯ್ತದ? ಅಯ್ಯಪ್ಪ ನೋಡು, ಅವಳು ಚಿಂತಿಲ್ದ ಸಂತಲ್ಲಿದ್ದೆ ನಂಗೆ ಗಂಡನ ಕೈ ಹೊಡ್ತಾ ಬಂದಿದ್ದೆ, ಹೊಡ್ದು ಕಳ್ಸಿರೋದೇ ಒಳ್ಳೇದು ನಂಗಾಗದೆ. ಓಸಿ ಎಲ್ಲ ಕಣವ, ಓಸಿ ಎಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಪಕ್ಕದ ಮನೆಯವಳು ಅವರು ಕೆಂಪಕ್ಕ ಸೇರ್ಕೊಬಿಟ್ಟು ನಮ್ಮ ಅಕ್ಕನೂ ಜೊತೆ ಸೇರ್ಕೊಂಡವಳೆ. ಸೇರ್ಕೊಂಡು ಏನು ಯಾವ ವಡೆ ಮಾಡ್ಕೊಂಡು ತಿನ್ನೋದೇನು, ಬೋಂಡ ಮಾಡ್ಕೊಂಡು ತಿನ್ನೋದೇನು, ಬಾಣೆಸರು ಮಾಡ್ಕೊಂಡು ತಿನ್ನೋದೇನು, ಕಾರ್ಕೆನೊಂದು ಕಾಣ್ದಂಗೆ ಯಾವ್ಯಾವ ಥರ ಆಡ್ತಾವ್ರೆ ಗೊತ್ತಾ ಇಲ್ಲಿ. ಅವಳು ಬರಕ್ಕೆ ಬಿಡಿನು ಇಲ್ಲಿ ರುಚಿ ನೋಡ್ಕೊಂಡ್ಲು. ಅದೇನೋ ಮಾದೇವ್ ನಮ್ಮ ಮಾದೇವನ ಗೋವಿಂದ ಹೇಳಿದಾರಂತೆ ಅವ್ರಿಗೆ. ಒಂದೂರೆಲ್ಲ ಮಾಟಿ ಅವಳೇನದು ಅದು ನೆನಪಿಲ್ಲ. ಅವಳು ಅತ್ತೆ ಬೇಕು ಅವ್ರಿಗೆ, ಅತ್ತೆ. ಒಂದು ದಿವಸ ತಿರುಗಿ ನೋಡಕ್ಕಿಲ್ಲ. ಅಂಗಡಿಗಣವನ್ನೇ ಹೋಯ್ತಾರೆ, ಹೋದ್ರು ತಿರುಗಿ ನೋಡಕ್ಕೆ ಸಿಟಿನ ತತ್ತಾನೆ. ನಮ್ಮ ತಗೋಬೇಕಾದ್ರೆ ತರಕಾರಿ ಅಂತ ಬರ್ಬೇಕಾದ್ರೆ ಮೈಸೂರಿನ ತತ್ತಾನೆ ಕರುಬಲ್ ನಂಗೆ ಮಾದೇವ. ಅವ್ರ ಅತ್ತೆ ಆಸೆ ಮಾಡಂಗೆ ನನ್ನ ಆಸೆ ಮಾಡಕ್ಕಿಲ್ಲ, ನಾನು ಅವ್ರ ಕಣ್ ಕಾಣಕ್ಕಿಲ್ಲ. ಅವನು ಹೇಳಿದಾನಂತೆ, ಅವನು ಮಾದೇ ಗೋವಿಂದ ಇಬ್ರುವೆ, ನೀನು ಓನೇ ಬೇಡ ಕಣತ್ತೆ, ಅದೇನದ ಹಾಗೆ ಬಿಡ್ಲಿ, ಇರತ್ತೆ ಎಷ್ಟು ಇಸ್ಕೊಂಡಿದ್ದು ಇರತ್ತೆ ಅಂತವ. ಅದಕ್ಕೆ ಅವಳಿಗೆ ಚಿಂತಿಲ್ಲ, ಸಂತೆ ಅದೇನೋ ಚಿಂತಿಲ್ದವ್ರು ಸಂತೆಲಿದ್ದೆ ನನಗೆ ಆರಾಮಾಗಿ ಜಾಲಿಯಾಗಿ ಮಜಾ ಮಾಡ್ಕೊಂಡು ಅವಳೆ ಕಣವ. ಅವಳೇನು ಏನು ತರಬೇಕು ಬರಬೇಕು ಮಾಡಬೇಕು ಮುಟ್ಬೇಕು ಒಂದು ಕೆಲಸ ಮಾಡ್ಸೋಕ್ಕಿಲ್ಲ. ನಮ್ಮ ಅಕ್ಕನ ಸೊಸೆರು ಇಬ್ಬರು ಮಾಡ್ಕೊತಾರೆ. ಇವಳು ಬಿಸಿ ಬಿಸಿ ಮೂರು ಹೊತ್ತು ಬೇಯಿಸ್ಕೊಡ್ತಾರೆ. ಸ್ನ್ಯಾಕ್ಸ್ ಅನ್ಕೊಂಡು ನಾಲ್ಕು ಗಂಟೆ ಟೈಮು ಬೇಕಾದಂಗೆ ತಿಂತಾರೆ, ಉಣ್ತಾರೆ. ಹಣ್ಣು ಹಂಪಲು ಡ್ರೈ ಫ್ರೂಟ್ಸು ಎಲ್ಲನೂ ಬೇಕಾದಂಗೆ ತಂದು ಗುಡ್ಡೆ ಹಾಕೋನೆ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿ ತಿಕ್ಕ ಬೆಳೆಸ್ಕೊಂಡು ಅವಳೆ. ಅವಳೇನು ಆರಾಮಾಗಿ ಅವಳೆ, ಅವನ ತಿಕ್ಕನೇ ಅಳಿಸ್ಕೊಳ್ಳೋದಕ್ಕೆ ಹಾಕು.
ಅಲ್ಲ ಕಣಕ್ಕೆ, ನಾನು ಹೇಳೋದೊಂದು ಮಾನ ಮರ್ಯಾದೆ ಬೇಡವತ್ಕೆ ಹೇಳೋದಕ್ಕೆ ನೀವೇ ಹಿಂಗೆ ಹೋಗಿ ಕುತ್ಕೊಬಿಟ್ರೆ ನಮ್ಮ ಪರಿಸ್ಥಿತಿ ಏನಕ್ಕೆ ನನಗಿರೋದಕ್ಕೆ ಹಣೆ ಬರ್ ಬಂದಿರೋದು. ನಾನು ಮಾಡಿಕ್ಬೇಕು ಅಂದ್ರೆ ನನಗೇನು ಹಣೆ ಬರ ಬಂದಿದ್ದು ಹೇಳಿ ನೀವೇ. ಅಲ್ಲ, ಅವರು ಈಗ ನನಗೇನು ಪಾಲ್ ಕೊಟ್ಟಾರ ಪಾಲಿಸ್ಕೊಂಡನಕ್ಕೆ ಏನು ನಮ್ಮ ಅಣ್ಣ ತಮ್ಮನು? ಅಯ್ಯೋ ಓರಿ ಬಿಡು, ನಮ್ಮ ಅಣ್ಣನ ಪರಿಸ್ಥಿತಿ ಹಿಂಗೆ ಆಗದ್ರ ಅನ್ನಕ್ಕೆ. ಆವತ್ತಿಂದವ ನಾಷ್ಟ ಪಾಷ್ಟ ಅವೆಲ್ಲ ಮೂರು ಹೊತ್ತು ಉಣ್ಣೋಕನಕ್ಕೆ ಅದುವೇ ಹಿಟ್ಟನೆ ಮಾಡ್ಕೊಡ್ಬೇಕು, ಚಪಾತಿನೇ ಮಾಡ್ಕೊಡ್ಬೇಕು ಅಂತಾನೆ. ಆಮೇಲೆ ನಮ್ಮ ಹೊಟ್ಟೆನು ನಮ್ಮ ಹೊಟ್ಟೆನ ಜೊತೆ ಹಾಕಬಿಟ್ಟು ಇವನು ಅವ್ನು ಹೇಳ್ದಂಗೆ ಕುಣಿಯಂಗೆ ಕುಡಿಯೋದು ಪಡೆಯೋದೆಲ್ಲನೂ ಪಾಠ ಮಾಡ್ತಾ ಕುಂತಾನೆ ಕನಕ್ಕೆ. ಫೋನ್ ಮಾಡಿದ ಈಗ ತಾನೇ, ಏನು ಕುಡ್ದ್ಬಿಟ್ಟು ಮಾತಾಡ್ತಾವನೆ ಅಂತೇಳು ಇಂತೇಳು ಬಾಯಿ ಬಂದಂಗೆ ಮಾತಾಡ್ತಾ ಕುಂತ ನಮ್ಮ ಮಟನ್ ಒಂದು ದಿವಸ ಮಾತಾಡ್ದವದನು. ಬರ್ತೀನಿ ನಿನಗೆ ಬರೋದು ಮಟನ್ ಸಾರು ಮಾಡು, ಚಿಕನ್ ಸಾರು ಮಾಡು, ತಲ್ಕಾಲ್ ಸಾರು ಮಾಡು, ಜಯಣ್ಣನ್ಗೆ ಕರ್ಕೊ ಬರ್ತೀನಿ ಅನ್ಕೊಂಡು ಫೋನ್ ಮಾಡೋನೆ. ಅವನ ಕೆಲಸಕ್ಕೆ ಯಾಪ ವ್ಯಾಪಾರಕ್ಕೆ ಯಾವಾಗ ಕೆಲಸಕ್ಕೆ ಹೋಯ್ತಲ್ಲ ಕಣಕ್ಕೆ, ಇವನ ಜೊತೆ ಹಾಕೊಂಡ್ಮೇಲೆ ಜಯಣ್ಣನ ಜೊತೆ ಹಾಕೊಂಡ್ಮೇಲೆ ಸುಮ್ಮನೆ ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತವ್ರೆ. ನೀ ಕುಡ್ದ್ಬಿಟ್ಟು ಕುಡಿತಿದ್ದಿಲ್ಲ ಅವ್ರು ಸುಮಾರು ದಿವಸ ಹೋಗಿದ್ದು ಬಿಟ್ಟು ಈಗ ತಿರ್ಗಿ ಕುಡಿದ್ಬಿಟ್ಟು ಈಗ ಫೋನ್ ಮಾಡಿದ್ರು. ಅಲ್ಲ ಕಣಕ್ಕೆ ಈ ಥರ ನಮ್ಮ ಮನೆ ಹಾಳು ಮಾಡಕ್ಕೆ ನಿಂತವ್ರಲ್ಲ, ಏನು ಮಾಡ್ಬೇಕು ಹೇಳಿ. ಅಲ್ಲಿ ನೋಡಿದ್ರೆ ಮೊದಲು ನೋಡಿದ್ರೆ ಹಂಗೆ ಎಣ್ಣೆ ತೋರಾಕ್ಬಿಟ್ಟು ಹಂಗೆ ನಮ್ಮ ಮನೆ ಹಾಳು ಮಾಡಿ ಇವತ್ತು ನನ್ನ ಮಗ ಮನೇಲಿ ಇಲ್ದಂಗೆ ಮಾಡಿದ್ರು. ಈಗ ನೋಡ್ರೆ ಈ ಥರ ಆಡ್ತಾರೆ. ಎತ್ತಾಗೆ ಅಂತ ಸಾಯ್ದಕ್ಕೆ ಏನು ಮಾಡಬೇಕು ಅನ್ಕೊಂಡಿದಾರೆ ಅದಕ್ಕೆ ಅವರು? ಏನು ಮಾಡಬೇಕು ಅನ್ಕೊಂಡಿದಾರೆ? ಅಲ್ಲ ಆ ಸತಿ ನೋಡು, ಅಲ್ಲಿ ನೋಡಿದ್ರೆ ಎಣ್ಣೆ ಅಂತ ತೋರಾಕ್ಬಿಟ್ಟು ಅಲ್ಲಿ ಅವರು ಅವ್ಳು ಬಾಳ್ದಂಗೆ ಅಲ್ಲಿ ಹೋಗಿ ಕೂತವಳೆ. ಈಗ ನೋಡಿದ್ರೆ ಇವಳು ಹೋಗಿ ಗಂಡ ಮನೆ ಅಪ್ಪನ ಮನೆ ಗಂಡ ಮನೆ ಬಿಟ್ಟು ಅಪ್ಪನ ಮನೆಗೆ ಹೋಗಿ ಕೂತ್ಕೊಂಡು ಈಗ ನನಗೇನು ಮೂರು ಹೊತ್ತು ಬೇಯಿಸೋಕ್ಕೆ ತೀಟ್ ಬಂದಿರೋದಕ್ಕೆ.
ಅಯ್ಯೋ ನಂಗೆ ಗೊತ್ತಿತ್ತು ಕಣವ, ನನ್ಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತೆ ಕಣ್ ಪದ್ಮ, ನೀನು ಏನಾರು ಅನ್ಕೋ, ನನಗೆ ಗೊತ್ತಿತ್ತು ಅವು ಸರಿ ಇಲ್ಲ ಅವು ಅಂತವ. ಅದಕ್ಕೆ ನಾನು ಯಾರ್ದು ನಾನು ಜಾಸ್ತಿ ಇದು ಮಾಡಿದೆ. ಅವು ಓಡಾಡ್ತಿದ್ರಲ್ಲ ನಮ್ಮ ಅಕ್ಕ, ಇವಳು ನಮ್ಮ ಪಕ್ಕದ ಮನೆಯವಳು ಎಲ್ಲ ಓಡಾಡ್ತಿದ್ರಲ್ಲ, ಜ್ಞಾನ ಇತ್ತಿಲ್ವಾ? ಮೂರು ಜನ ಸೇರಿ ತಗ್ಲಾಕೋದ್ರಕಂದು ಮಾಡು ನಿನಗೆ ನನಗೆ ಗೊತ್ತಿತ್ತು ಕತೆ. ಅದು ಇಕ್ಕ ಮುಕ್ಕ ಇಲ್ಲ, ಅದು ಏಳ್ಮೆ ಕೇಳ್ಮೇಲ್ದಾನೆ ಬೆಳ್ದವೆ ಅವು. ತಾಯಿ ಏಳ್ಮೆ ಗೇಳ್ಮೆ ಇಲ್ಲ, ಇವಳೇನೋ ಬೇಕಾ ಬಿಟ್ಟಿಯಾಗ ಸಾಕಿದ್ಲು, ಯಾಕೋ ತುಳುಗುರು ಸಾಕು ಅಂತ ಕಾಯ್ತಿದ್ಲು, ಅದಕ್ಕೆ ತೊಲಗ್ಸಿದ್ರು ಕಂದು ಮಾಡು. ನಾನು ಅದಕ್ಕೆ ಕಣವ, ನೀನು ಏನಾರು ಅನ್ಕೋ, ನೀನು ಅಲ್ಲಿ ಚೆನ್ನಾಗಿ ಬೈಕೊಂಡಿದ್ದಿ ನನ್ಗೆ ಗೊತ್ತು. ನಾನು ಅದಕ್ಕೆ ನಾನು ಇನ್ವಾಲ್ವ್ ಆಗಲಿಲ್ಲ ಕಣವ. ಏನಾರು ಮಾಡ್ಕೊಳ್ಳಿ, ಎಲ್ಲ ದೊಡ್ಡ ದೊಡ್ಡವ್ರು ಸೇರ್ಕೊಂಡು ಮಾಡ್ಕೊತಾರೆ, ನಮ್ಗೇನು, ನಾವು ಬಡವರು, ನಾವು ಸುಮ್ಮನಿರೋದು ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಆದೆ. ನಾನು ನಂಗೆ ಚೆಂದಾಗಿ ಗೊತ್ತಿತ್ತು ಇದೇ ಥರ ಆಯ್ತದೆ ಅಂದ್ಬಿಟ್ಟು ನಾನು ಅದಕ್ಕೆ ತಲೆ ಕೊಡ್ನಿಲ್ಲ ನಾನು. ಇಲ್ದೋಗಿ ನಾನು ನಿಂತ್ಕೊಂಡು ಓಡಾಡ್ಕೊಂಡು ಮಾಡ್ತಿದ್ದಿಲ್ವಾ, ನನಗೆ ಗೊತ್ತಿಲ್ಲ ಮಗ. ಈ ಅಪ್ಪ ಅವೆಲ್ಲಕ್ಕೂ ತಲೆನೇ ಕೊಡಕ್ಕೆ ಹೋಗ್ಬಾರ್ದು. ಈಗ ಏನೋ ಈಗ ಹೆಂಗೆ ಏನೀಗ ಈಗ ಏನು ಮಾಡಬೇಕು ಅನ್ಕೊಂಡಿದ್ದಿ?
ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಕ್ಕೆ ದೇವ್ರನಿಗೆ. ಅಲ್ಲ ಕಣಕ್ಕೆ ನಾನು ಫೋನ್ ಮಾಡಿ ಅವಳಿಗೆ ಕಂಬ್ಳಿಗೆ ಹೇಳಿದ್ರೆ ಹಾಂ ನಾನೇ ಕೇಳೋದು, ಫೋನ್ ಮಾಡಿ ನೀನೇ ಹೇಳು ಅಂತಾಳೆ.
ನಮ್ಮ ಮನೆ ಪಕ್ಕದ ಮನೆಯೊಳಗೆ ಮಾಡಿದ ಮಾಡೋ ಬಂಗವ ಹಂಕತ್ತೆ. ಅವಳು ಅವಳು ಹೇಳ್ಬಿಟ್ಟಳವ, ವಡೆ ಒಬ್ಬಿಟ್ಟು ಮಾಡಿ ತಿನ್ನಿಸ್ತಾ ಕುಂತಿರೋಳು. ದಿವ್ಸಕ್ಕೆ ಒಂಥರ ಮಾಡ್ಕೊತಾರೆ. ಕಕ್ಕ ಕಕ್ಕ ಕಕ್ಕನೇ ನೆಗಿತಾರೆ ಮಗ. ಹೂವ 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 ಅವ್ರ ಅವ್ರ ಆಟಗಳ ನೋಡೋಕ್ಕಾಗ್ದಾನೆ ನಾನು ಹತ್ತು ಗಂಟೆಗೆ ಹೋಗೋಳು, ಏಳು ಗಂಟೆಗೆ ಹೋಯ್ತೀನಿ ನಾನು ಅಂಗಡಿಗೆ ಗೊತ್ತಾ. ಕಾಕ ಕಾಕ ಕಾಕನೇ ನಂಗೆ ತಿಕ್ಕ ಉರಿಲಿ ಅಂತಾನೆ ಮಾತಾಡ್ತಾರೆ ಕಣ್ಮಗ. ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ, ಯಾವ ಥರ ನಗ ಅಂದಿಯೇ ಅಲ್ಲಿ ಕುತ್ಕೊಂಡು ನಗಿಯೋದು ನಮ್ಮ ಮನೆ ಒಳಗೆ ಕೇಳಿಸ್ತದೆ, ಆ ಥರ ಮೆರಿತಾ ಕುಂತವ್ರೆ. ಅವಳು ಇಷ್ಟು ರುಚಿ ನೋಡ್ಕೊಂಡಿರೋಳು ಬಂದಳ ಅವಳು ಅಚ್ಚುಕಟ್ಟಾಗಿ ಉಣ್ಣ ತಿನ್ನಕ್ಕದೆ ಯಾರು ಒಂದು ಮಾತನ್ನಕ್ಕಿಲ್ಲ. ಅವ್ರ ಅಣ್ಣು ಹೇಳ್ಬಿಟ್ಟಿದಾರಂತಲ್ಲ, ಯಾವುದೇ ಕಾರಣಕ್ಕೂ ಹೋಗ್ಬಿಡಕನವ ನೀನು ಅಂತ. ಅವಳಂತೂ ಬರೋ ಮಠ ಇಲ್ಲ ಕದ್ಬಿಡು, ನೀನೇ ನೋ ಏನಿರು ನೀನೇ ಅವನಿಗೆ ಅಡುಗೆ ಗಿಡಿಗೆ ಮಾಡ್ಕೊಂಡು ಇರ್ಬೇಕಾಯ್ತದೆ.
ಹ್ಞೂ ಹಣೆ ಬರ್ ಬಂದಿದೆ, ಇನ್ನೊಂದು ಎರಡು ದಿವ್ಸ ನೋಡ್ತೀನಿ, ಕರ್ಕೊ ಬರೋಗಣ ನೀನು ಇರ್ತೀಯ ಅಲ್ದಾರು ಬರ್ಬೇಡ ಮನೆಗೆ, ಉಣ್ಣಕ್ಕೂ ಬರ್ಬೇಡ ನೀನು ತಿನ್ನಕ್ಕೂ ಬರ್ಬೇಡ ಅಂತೀನಿ ಕಣಕ್ಕೆ. ನಂದೇನದಕ್ಕೆ ಅದ್ರಲ್ಲೇನು ಮುಲಾಜು?
ಅಷ್ಟೇ ಅಷ್ಟೇ.
ನಾನೇನಪ್ಪ ನಮ್ಮ ಹೊಟ್ಟೆನೂ ಏನಂತಾನೆ ಏನೋ ಈಗ ಬೇರೆ ಕುಡಿಯೋದು ಪಟ್ಟಾಯ್ತಾನಲ್ಲ ಅಂತ ಎದ್ರಕೊಂಡು ಸುಮ್ಮನಾಗಿರೋದು ನಾನು. ಏ ಕುಡ್ದಕ್ಕೆ ಫೋನ್ ಮಾಡೋನ್ಕನದಕ್ಕೆ ನನಗೆ ಗೊತ್ತು ಅವನೇ ಕುಡ್ಸಿರೋದು ಅಂತ. ಅವ್ನು ಬರೋಕೆ ಹಿಡಿದ್ಮೇಲೆ ನಮ್ಮ ಮನೇಲಿ ಅವ್ನು ಬದಲಾವಣೆನೇ ಹೋಗೋನೆ ಗೊತ್ತಾ. ನಾನು ಹಾಕಿದ ಗೆರೆದಾಡ್ತಿದ್ದಿಲ್ಲ ಹಂಗಿದ್ದೋನು ಈಗ ಭಾಳ ಮಿಕ್ ಮಿರಿ ಮಿಕ್ ಮಿರಿ ಹೋಗೋನೆ ಕನದಕ್ಕೆ. ಹೆಂಗತ್ಕೆ ಮಾಡೋದು ಹಿಂಗಾದ್ರೆ ಇವ್ರನ್ನ ನಂಬ್ಕೊಂಡು ಹೆಂಗತ್ಕೆ ಮನೆ ಒಳಗೆ ಸೇರ್ಸ್ಕೊಳಕದದು.
ಕಾಣಕನವ ಮೊದಲು ಕಳ್ಸು, ಹೋಗು ಹೋಗು, ನೀನು ಎತ್ತಿ ಕರ್ಕೊಬಂದು ಮಾಡ್ಸ್ಕೊ ಉಣ್ಣೋಗು, ನನಗೆ ತೀಟ್ ಬಂದಿಲ್ಲ ಮಾಡಿಕಕ್ಕೆ ಅಂದ್ಬಿಟ್ಟು ಉಗಿದ್ ಕಳ್ಸು ಪದ್ಮ. ನೀನು ಯಾಕೆ ಎದ್ರುಕೊಂಡಿ ನೀನು?
ನಾನೇ ಎದ್ರುಕೊಳ್ಳನೆ ಅದೊಳ್ಳೆ ಸರಿ ಆಯಿತು. ಎದ್ರುಕೊಳ್ಳೋದು ಎದ್ರುಕೊಳ್ಳೋದೆಲ್ಲ ಇಲ್ಲ ಕಣಕ್ಕೆ. ಏನಪ್ಪ ಅಂದರೆ ಹೋಲಿ ಅಂತ ನಾನು ಅಯ್ಯೋ ಬುಡತ್ತಾಗೆ ಇನ್ನೊಂದು ಬಂದಲ್ಲ ಅಯ್ಯೋ ಏನೋ ಅತ್ತಾಗೆ ಅನ್ಕೊಂಡು ನಾನು ಇದು ಮಾಡಿದ್ರೆ ಇವರು ಇವನೊಳೆ ಸುಮಾರು ಗೊತ್ತತ್ರ ಬಾರ ಇತ್ತಿತ್ತ ಬಾರ ಇದು ಮನೆ ಕಿತ್ಕೊಂಡ್ರು ನನಗೆ ಒಂದು ಮಾಂಕ್ರಿ ಬಟ್ಟೆ ಹೊತ್ಕೊಂಡ್ ಕಣಕ್ಕೆ ಒಕ್ಕೊಡು ಅಂದ್ಬಿಟ್ಟು ಏನು ಮಾಡಿ ಸುಮ್ಮನೆ ಆಗಿನಿ ಎಲ್ಲಿ ಕಚ್ಕೊಂಡು.
ಆಯ್ತು ಸುಮ್ನಿರವೆ, ಸುಮ್ನಿರು, ಬೇಜಾರು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಸುಮ್ನಿರಿ. ನೀ ಏನು ಮಾಡಿ ಪೋ ಹಂಗನ್ನು ಅವನಿಗೆ ಮಾಡಿವೆ ಅವಳಿಗೆ.
ಮಾಡಕ್ಕಿಲ್ಲ ಬಂದ್ಬಿಟ್ಟು ಗಂಡನಿಗೂ ಎಷ್ಟಿಗೂ ಓಸಿ ಬದ್ಲ ಅವತ್ತು ನಮ್ಗೆ ನನ್ನ ಗಂಡಗೂ ನನಗೂ ಬಾಯಿ ಬಂದಾಗ ಮಾತಾಡಿದ್ಲು. ಚಾಡಿ ಹೇಳ್ಬಿಟ್ಟು ಹೊಡ್ಸೋರಲ್ಲ ಬಡ್ಸೋರಲ್ಲ ಅಂತ. ಚಾಡಿ ಹೇಳ್ಬಿಟ್ಟು ಹೊಡ್ಸಕ್ಕೆ ಹೋಗಿದ್ವಾ ಬಡ್ಸಕ್ಕೆ ಹೋಗಿದ್ವು. ಅದಕ್ಕೆ ನಾವು ಹೇಳಿದ್ದೇನೋ ತೋರ್ ಹಾಕಕ್ಕೆ ಚೆನ್ನಾಗಿತ್ತ, ಈಗ ಒಂದು ಮಾತು ಹೇಳ್ಬಿಟ್ಟು ಸರಿ ಮಾಡ್ಬೇಕಲ್ವಾ ಅಂತ ಹೇಳ್ದಕನಕ್ಕೆ.
ಅವ್ರೆ ಅಂತ ಮಳ್ರು ಅಂತ ನಿನ್ಗೆ ಏನು ಗೊತ್ತು? ನಾನು ಅದಕ್ಕೆ ಕಣ, ನಾನು ಯಾವ ಅವಳನ್ನ ಹತ್ರ ಸೇರ್ಸ್ಕೊಳಕ್ಕೆ ನನ್ನ ಪಾಡಿಗೆ ನಾನು ನೀವು ನನ್ನ ಬಂಗ ಎಷ್ಟು, ನನ್ನ ಕೆಲಸ ಎಷ್ಟು ಅಷ್ಟೇ, ಮುಗೀತು. ನಾನು ಇನ್ಯಾವತ್ತಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ಕಣ್ ಪದ್ಮ, ನೀನು ಏನಾರು ಅನ್ಕೋ.
ಸರಿಗ ಸುಮ್ಕಿರೋದಕ್ಕೆ ಅವೆಲ್ಲ ಅಂಟಿಸ್ಕೊಂಡು ಸಾಯೂರಿ. ನಾನು ಈ ಥರ ಅನ್ಕೊಳ್ತಿಲ್ಲ ಕಣವ ನಿಜವಾಗ್ಲೂ. ಯಪ್ಪ ದೇವ್ರೇ ಭಗವಂತ, ನಾ ಹಿಂಸೆ ಆಗೋಗೋದೆ ಕಣಕ್ಕೆ ನನಗೆ ಮನೆಯೊಳಗೆ ಹೆಂಗೆ ಆಯ್ತದೆ ಗೊತ್ತಾ?
ಅಯ್ಯೋ ನಾನು ಹೇಳ್ತೀನಿ ಕೇಳ್ಕೊ ಪದ್ಮ, ಅದರಲ್ಲಿ ಮುಲಾಜು ಗಿಲಾಜ್ ನೋಡಕ್ಕೆ ಹೋಗಬೇಡ. ಇನ್ನೂ ಎರಡು ದಿವಸ ಟೈಮ್ ಕೊಡು, ಉಂಡ್ರು ಉಣ್ಕೊಳ್ಳಿ. ನಾಡ್ದು ಇನ್ನೊಂದು ಎರಡು ದಿವಸ ಕಳೆದ್ಮೇಲೆ ಅಣ್ಣ ನೀನು ಇರ್ತೀವಿ ಕರ್ಕೊಂಡು ಬಂದು ಮಾಡಿಸ್ಕೊ ಉಂಡೋಗು ನೀನು, ನನಗಂತೂ ಮಾಡಿಕ್ಕಕ್ಕಿಲ್ಲ, ನನಗೆ ಹುಷಾರಿಲ್ಲ ಅಂತ ಸಾಯ್ತಾ ಕುಂತೀನಿ ನಾನು, ಸುಮ್ಮನೆ ನನ್ನ ಜೀವ ತೆಗಿಬೇಡ ನೀನು ಅಂದ್ಬಿಟ್ಟು ಹೇಳ್ಬಿಡು. ಇನ್ನೇನು
ಕಣ್ರದಕ್ಕೆ ನೀವೇನಾರು ಅನ್ಕೊಳ್ಳಿ, ನಾನು ಅದ್ನ ತೀರ್ಮಾನ ಮಾಡ್ಕೊಂಡಿನಿ. ಅಯ್ಯೋ ಬಿಡು ಅತ್ತಾಗೆ, ಅಯ್ಯೋ ಏನು ಮಕ್ಕೊಡ್ದಂಗೆ ಹೇಳೋದಂತ ನಾನು ಸುಮ್ಮನಿದ್ದೆ. ಇನ್ನು ಸುಮ್ಕಾಕಿಲ್ಲ ಅವಳು ಬರೋ ಮಟ್ಟ ಕಾಣೆ ಅಂದ್ರೆ ಇನ್ನೇನು ಇವತ್ತೆಲ್ಲ ನಾಳೆ ಬತ್ತಾಳೆ ಅನ್ಕೊಂಡು ನಾನು ಸುಮ್ಮನಾಗಿದೆ ಕಣಕ್ಕೆ. ಇವಳ್ಯಾಕೋ ಬರೋ ಮಟ್ಟ ಕಾಣೆ ಅಲ್ಲಿ ತಿನ್ಕೊ ತಿನ್ಕೊಂಡು ಅಚ್ಚುಕಟ್ಟಾಗಿ ಕೊಡ್ತಾರೆ ಅನ್ಕೊಂಡು ಉಣ್ಕ ಕೂತಾಳಲ್ಲ, ಜವಾಬ್ದಾರಿ ಬೇಡ ಬೇಡವತ್ಕೆ ಅವಳಿಗೆ.
ಓ ಜವಾಬ್ದಾರಿ ಬತ್ತ ಜವಾಬ್ದಾರಿ. ಸಂಘಗಳು ನೋಡು, ಸಂಘಗಳು ಮೊದಲೇ ಹೆಂಗವೆ ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.